ಹಾಯ್, ಹಲೋ, ನಮಸ್ತೆ, welcome back to Zoomin T V. So ಇವತ್ತು ನಾವು ಬಂದಿರುವಂಥದ್ದು ಸ್ನೋ ಸ್ಪೂನಿಗೆ. ನಾವಿಲ್ಲಿ ಇದರ ಮುಂಚೆ ಒಳ್ಳೊಳ್ಳೆ ಐಸ್ ಕ್ರೀಮ್ ಆಗಿರ್ಬೋದು, ನಮಗೆ ಬೇಕಾಗಿರುವಂಥ ಫ್ಲೇವರ್ಸ್ ಇರುವಂಥ ಒಳ್ಳೆ ಒಳ್ಳೆ ಐಸ್ ಕ್ರೀಮನ್ನು ನಾವು ತಿಂತಿದ್ವಿ. ಸೊ ಇದೀಗ ಹೊಸತಾಗಿ ಒಂದು ಸ್ಟಾರ್ಟರ್ಸ್ ಐಟಮ್ಸನ್ನು ಲಾಂಚ್ ಮಾಡಿದ್ದಾರೆ. ಆ ವಡಾಪಾವ್ ಆಗಿರ್ಬೋದು, ಪಾವ್ ಭಾಜಿ ಆಗಿರ್ಬೋದು, ಕಟ್ಲೆಟ್ ಆಗಿರ್ಬೋದು, ಹೀಗೆ ಸುಮಾರು ವೆರೈಟಿ ಆಫ್ ಐಟಮ್ಸನ್ನು ಲಾಂಚ್ ಮಾಡಿದ್ದಾರೆ. ಹಾಗಾದರೆ ಬನ್ನಿ, ಯಾವ ಐಟಮ್ಸ್, ಏನು ಸ್ಪೆಷಾಲಿಟಿ ಅಂತ ನೋಡ್ಕೊಂಡು ಬರುವ. ನಾನೀಗ ತಿಂತಿರೋದು ಬಿಸ್ಕಾಫ್ ಸ್ನೋ ಬೈಟ್ ಅಂತೇಳಿ ಪುತ್ತೂರಲ್ಲಿ ಹೊಸತಾಗಿ ಲಾಂಚ್ ಮಾಡಿರುವಂಥ ಐಸ್ ಕ್ರೀಮ್ ಇದು ಫಸ್ಟ್ ಟೈಮಲ್ಲಿ. ಇದಕ್ಕೆ ಪುತ್ತೂರಲ್ಲಿ ಅದಕ್ಕೆ ಆಗಿರುವಂಥ ಒಂದು ಫ್ಯಾನ್ ಬೇಸ್ ಇದೆ. ಇಲ್ಲಿ ಸ್ನೋ ಸ್ಪೂನಿಗೆ ಬಂದರೆ ಈ ಒಂದು ಐಸ್ ಕ್ರೀಮನ್ನು ಮಸ್ಟ್ ಟ್ರೈ ಅಂತ ಹೇಳ್ಬೋದು. ನೀವು ನೋಡ್ತಿರ್ಬೋದು, ಈಗ ನಾನು ತಿಂತಿರೋದು ಗಡ್ಬಡು. ತಿನ್ನುವಾಗಲೇ ತುಂಬ ರಿಫ್ರೆಶಿಂಗ್ ಆಗಿ ಉಂಟು. ಐಸ್ ಕ್ರೀಮ್ಸ್ ಒಳ್ಳೆ ಕ್ವಾಲಿಟಿ ಐಸ್ ಕ್ರೀಮ್ ಯೂಸ್ ಮಾಡಿದ್ದಾರೆ. ಇದನ್ನು ಕೂಡ ಇಲ್ಲಿ ಬಂದರೆ ಮಸ್ಟ್ ಟ್ರೈ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ತಿಂತಿರೋದು tiramisu. ಇದು ಸಹ ಅಷ್ಟೇ, ಇಲ್ಲಿ ಕೇಕ್ ಎಲ್ಲ ಹಾಕಿ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಒಂದು ಚೊಕೋ ಫಿಲ್ ಮಾಡಿ ಕ್ರೀಮ್ ಯೂಸ್ ಮಾಡಿ ತುಂಬ ಚೆನ್ನಾಗಿದೆ ಇದು ಟೇಸ್ಟ್ ಕೂಡ. ಇದು ಸಹ ಮಸ್ಟ್ ಟ್ರೈ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಎದುರುಗಡೆ ವೆಜ್ ಬರ್ಗರ್ ಉಂಟು ಇಲ್ಲಿ. ಸೊ ನೋಡ್ಬೇಕಾದ್ರೆ ತುಂಬಾ ಫ್ರೆಶ್ ಉಂಟು, ಬನ್ನ ಸಹ ಅಷ್ಟೇ ತುಂಬಾ ಫ್ರೆಶ್ ಉಂಟು. ಮತ್ತೆ ಇದಲ್ಲದೆ ಇಲ್ಲಿ ಹೊಸತಾಗಿ ಇನೋವೇಟ್ ಮಾಡಿರುವಂಥದ್ದು ಪರ್ಷಿಯನ್ ಪರ್ಲ್ ಪಾಸ್ತಾ ಅಂತೇಳಿ. ಅದರಲ್ಲಿ ಸಹ ಪಾಸ್ತಾದಲ್ಲಿ ಸಹ ಎರಡು ಮೂರು ವೆರೈಟೀಸ್ ಉಂಟು. ಜರ್ಮನ್ ರೆಡ್ ಪಾಸ್ತಾ ಆಗಿರ್ಬೋದು, ಹೀಗೆ ಸುಮಾರು ವೆರೈಟಿ ಆಫ್ ಪಾಸ್ತಾ ಉಂಟು. ಅದನ್ನೆಲ್ಲ ಕೂಡ ಟ್ರೈ ಮಾಡಿ ನಾನು ನಿಮಗೆ ಅದರ ರಿಸಲ್ಟ್ ಹೇಗುಂಟು ಅಂತ ಹೇಳ್ತೇನೆ. ಸ್ನೋ ಸ್ಪೂನ್ನ ಮಾಲಕರು ನಮ್ಮ ಜೊತೆ ಇದ್ದಾರೆ, ಹಾಗಾದ್ರೆ ಬನ್ನಿ ಅವರಲ್ಲಿ ಮಾತಾಡ್ಸ್ಕೊಂಬರೋಣ. ಸರ್ ನಮಸ್ತೆ. ಸರ್, ಈಗ ಸ್ನೋ ಸ್ಪೂನ್ ಓಪನ್ ಆಗಿ ಸುಮಾರು ಟೈಮ್ ಆಯ್ತು ಸರ್. ನೀವೀಗ ಹೊಸತು ಸ್ಟಾರ್ಟರ್ಸ್ ಎಲ್ಲ ಇದು ಮಾಡಿದ್ದೀರಿ, ಇನೋವೇಟ್ ಮಾಡಿದ್ದೀರಿ, ಯಾವ್ದೆಲ್ಲ ಸ್ಟಾರ್ಟರ್ಸ್ ಅದು?
ಮೇಡಮ್, ಇವಾಗ ಇಲ್ಲಿವರೆಗೆ ಸೀಸನ್ ಇದಿತ್ತು, ಸಮ್ಮರ್ ಇತ್ತು, ಇವಾಗ ಚೇಂಜ್ ಆಗ್ತಿದೆ. ಅದಕ್ಕೋಸ್ಕರ ನಾವು ಹಾಟ್ ಐಟಮ್ಸ್ಗೆ ಸ್ವಲ್ಪ ಪ್ರಿಫರೆನ್ಸ್ ಕೊಟ್ಟು ಬರ್ಗರ್, ವೆರೈಟಿ ಆಫ್ ಬರ್ಗರ್ಸ್, ಅದರಲ್ಲಿ ವೆಜ್ ಬರ್ಗರ್, ಚೀಸ್ ಬರ್ಗರ್, ಆಮೇಲೆ ಪನ್ನೀರ್ ಬರ್ಗರ್ ಆ ಥರ. ಮತ್ತು ಅದು ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಹೊಸದಾಗಿ ಅಂದರೆ ಪಾಸ್ತಾ ಇಂಟ್ರಡ್ಯೂಸ್ ಮಾಡ್ತಿದ್ದೀವಿ ನಾವು. ಅಂದರೆ ಇಲ್ಲಿ ಅದೊಂಥರ ಬೇರೆ ಹೊರಗಡೆ ಎಲ್ಲ ಸ್ವಲ್ಪ ಟ್ರೆಂಡಿ ಇದೆ.
ಬಟ್ ಪುತ್ತೂರಲ್ಲಿ ಅದು ಎಲ್ಲಿ ಕೂಡ ಅಷ್ಟು ಪ್ರಾಪರ್ ಆಗಿ ಸಿಗ್ತಾ ಇರ್ಲಿಲ್ಲ.
It may be ಆಗಿರ್ಬೋದು.
ಹಾ ಹಾ
ಆ ಥರ ಒಂದು ಥೀಮ್ ಇಟ್ಕೊಂಡು ಪಾಸ್ತಾ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದರಲ್ಲಿ ವೈಟ್ ಪಾಸ್ತಾ ಮತ್ತು ರೆಡ್ ಪಾಸ್ತಾ ಅಂತ ಟೂ ವೇರಿಯಂಟ್ ಇದೆ ಅದರಲ್ಲಿ.
ಹಾ ಹಾ
ಅದು ಕೂಡ ಸ್ವಲ್ಪ ನ್ಯೂ ಅಂತ ಅನಿಸ್ತದೆ ಆ, ಪುತ್ತೂರಿಗೆ. ಹಾಗೆ ನೆಕ್ಸ್ಟ್ ಇದರಲ್ಲಿ ನಾವು ಆ, ಬಾಂಬೆಯಲ್ಲಿ ಈಗ ಈ ಪಾವ್ ಎಲ್ಲ ತುಂಬ ಫೇಮಸ್ ಇದೆ, ವಡಪಾವ್ ನಿಮಗೂ ಗೊತ್ತಿರ್ಬೋದು.
ಹ್ಮ್
ತುಂಬ ಜನ ಟ್ರೆಂಡಿಯಾಗಿ ಅದನ್ನು ಟೇಸ್ಟ್ ಮಾಡ್ತಾರೆ. ಅದೇ ರೀತಿ ಪುತ್ತೂರಲ್ಲಿ ಕೂಡ ಒಂದು ನ್ಯೂ ಲುಕ್ಕಲ್ಲಿ ನಾವು ಟ್ರೈ ಮಾಡ್ತಿದ್ದೀವಿ. ಅದರಲ್ಲಿ ಕೂಡ ಮೂರ್ನಾಲ್ಕು ವೆರೈಟಿ ಇದೆ. ಅಂದರೆ ಪ್ಲೈನ್ ವಡಪಾವ್, ಆಮೇಲೆ ಪೆರಿ ಪೆರಿ, ಆಮೇಲೆ ಚೀಸ್, ಹಾಗೆ ಮೂರು ನಾಲ್ಕು ವೆರೈಟಿಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ. ಅದು ಕೂಡ ಕಸ್ಟಮರ್ ಟ್ರೈ ಮಾಡ್ಬೋದು. ಬಟ್ ಪುತ್ತೂರಿಯನ್ಸ್ ಮಸ್ಟ್ ಟ್ರೈ ಅಂತ ಹೇಳ್ತಾ ಇದ್ದೀನಿ.
ಸರ್, ನಾವೀಗ ಬಿಸ್ಕಾಫ್ ಇದು ಸ್ನೋ ಬೈಟ್ ತಿಂದ್ವಿ ಸರ್. ಅದ್ರಲ್ಲಿ ಏನೋ ಒಂದು ತಿನ್ನುವಾಗಲೇ ಒಂದು ಸ್ಪೆಷಲ್ ಆಗಿ ಅನಿಸಿತ್ತು, ತಿನ್ನುವಾಗಲೇ ಒಂದು ಮೌತ್ ವಾರ್ಮಿಂಗ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಸರ್. ಅದಕ್ಕೆ ಏನು ಸ್ಪೆಷಲ್ ಆಗಿ ಬಿಸ್ಕೆಟ್ ಯೂಸ್ ಮಾಡ್ತಿದ್ದೀರಿ ಸರ್? ಅದು ನೋಡುವಾಗಲೇ ಒಂದು ಡಿಫ್ರೆಂಟ್, ನಮ್ಮ ನಾರ್ಮಲ್ ಬಿಸ್ಕೆಟ್ ಆಗಿಲ್ಲ. ಸೊ ಅದು ಏನು ಅದರ ಸೀಕ್ರೆಟ್ ಏನು ಸರ್?
ಮೇಡಮ್, ಸ್ಪೆಷಲ್ ಆಗಿ ಅದೆಲ್ಲ ಅದರಲ್ಲಿ ಇರುವಂಥ ಐಟಮ್ಸ್ ಎಲ್ಲ ಇಂಪೋರ್ಟೆಡ್ ಅದು. ಅದರಲ್ಲಿ ಲೋಟಸ್ ಅಂತ ಅಂದ್ಬಿಟ್ಟು ಒಂದು ಬಿಸ್ಕಿಟ್ ಅದು.
ಹಾಂ,
ಮತ್ತೆ ಅದರಲ್ಲಿ ಅದರದ್ದೇ ಆದ ಸ್ಮೂತಿ ಇದೆ.
ಓಕೆ
ಮತ್ತೆ ಅದರ ವೇರಿಯಂಟ್ ಆದ ಅದರದ್ದೇ ಐಸ್ ಕ್ರೀಮ್ ಯೂಸ್ ಮಾಡಿ ಅದೊಂದು ಕಾಂಬಿನೇಷನ್ ಮಾಡಿ ನಾವು ಅದನ್ನು ರೆಡಿ ಮಾಡಿದ್ದೀವಿ. I think ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ನಮ್ಮ ಅಭಿಪ್ರಾಯ. ಹಾಗೆ ಇನ್ನು ಕೂಡ ಅದು ಟೇಸ್ಟ್ ಮಾಡಲಿಕ್ಕೆ ಯಾರಾದರೂ ಪುತ್ತೂರಿಯಲ್ಲಿ ಪೆಂಡಿಂಗ್ ಇದ್ರೆ ಆದರೂ ಕೂಡ ನೀವು ಕೂಡ ಬಂದು ಟೇಸ್ಟ್ ಮಾಡಿ ಅಂತ ಹೇಳ್ತೀವಿ.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ, ಪುತ್ತೂರಲ್ಲಿ ನಾವು ನೀವಾಗಿ ಏನು ಸ್ಟಾರ್ಟ್ ಮಾಡಿದ್ರು ಕೂಡ ಪುತ್ತೂರವ್ರು ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ ಸರ್. ಅಂದ್ರೆ ಏನಾದ್ರು ಈಗ ಹೊಸದು ಸ್ಟಾರ್ಟ್ ಮಾಡಿದ್ರೆ ಅದನ್ನು ಬಂದು ಟೇಸ್ಟ್ ಮಾಡೋದಾಗಿರ್ಲಿ ಎಲ್ಲ ಕೂಡ ಮಾಡ್ತಾರೆ. ಇಲ್ಲಿ ನಿಮ್ಗೆ ಈ ಒಂದು ಶಾಪಿಗೆ ಹೇಗೆ ರೆಸ್ಪಾನ್ಸ್ ಉಂಟು ಸರ್?
ಮೇಡಮ್, ಅಫ್ಕೋರ್ಸ್ ನೀವೇನು ಹೇಳಿದ್ರಿ ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ. ಆ, ಜಾತಿ ಭೇದ ಬಿಟ್ಟು ಎಲ್ಲರೂ ಅದರಲ್ಲಿ ಬಿಸ್ನೆಸ್ಸಲ್ಲಿ ಯಾವುದೇ ಕೆಟಗರಿ ಅಂತ ನೋಡದೆ ಎಲ್ಲ ಜಾತಿಯವರು ಬಂದು ನಮಗೆ ಬಂದು ಸಪೋರ್ಟ್ ಮಾಡಿದ್ದಾರೆ, ಬಟ್ ಟೇಸ್ಟ್ ಮಾಡಿದ್ದಾರೆ, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ಮುಂದೆನೂ ಕೂಡ ಇದೇ ರೀತಿಯ ಅವರ ಸಪೋರ್ಟನ್ನು ನಾವು ಅವ್ರ ಹತ್ರ ಬೆಗ್ ಮಾಡ್ತೀವಿ.
Okay sir, thank you. ನೋಡಿದ್ರಲ್ಲ, ನಾನು ತೋರಿಸಿದೆ ಇವತ್ತು ಸ್ನೋ ಸ್ಪೂನಲ್ಲಿ ಯಾವುದೆಲ್ಲ ಹೊಸತಾಗಿ ಐಟಮ್ಸ್ ಇನ್ನೋವೇಟ್ ಆಗಿದೆ, ಯಾವುದೆಲ್ಲ ಹೊಸತಾಗಿರುವಂಥ ಒಂದು ಸ್ಟಾರ್ಟರ್ಸ್ ಆಗಿರ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪಾಸ್ತಾ ಇದೆ, ಇಲ್ಲಿ ಬರ್ಗರ್ ಇದೆ, ವೆರೈಟಿ ಆಫ್ ಐಟಮ್ಸ್ ನಾನು ನಿಮಗೆ ತೋರಿಸಿದೆ. ಸೊ ನೀವು ಕೂಡ ಇಲ್ಲಿ ಬಂದು ಮಸ್ಟ್ ವಿಸಿಟ್ ಆಗಿ ಈ ಒಂದು ಐಟಮ್ಸ್ ಅನ್ನ ತಗೊಳ್ಳೇಬೇಕು ಅಂತ ಹೇಳ್ತೇನೆ, because ಅಷ್ಟು ಟೇಸ್ಟ್ ಇದೆ. ನಾವು ತಿನ್ನುವಾಗಲೇ ಒಂದು ಆ, ಏನೋ ಒಂದು ಸ್ಪೆಷಲ್ ಫೀಲ್ ಮಾಡಿಸ್ತದೆ ಇಲ್ಲಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zoomin Tv.
ಸೊ ಸ್ನೋ ಸ್ಪೂನ್ ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ಇನ್ಲೈನ್ ಮಾಡಿದ ಕರೆಕ್ಟ್ ಸೈಡಲ್ಲಿ ಲೊಕೇಟ್ ಆಗಿದೆ. ಸೊ ನೀವು ಸಹ ಬೇಗ ಬೇಗ ಬನ್ನಿ, ಈ ಫುಡ್ಡನ್ನೆಲ್ಲ ಟ್ರೈ ಮಾಡಿ ಅಂತ ನಾ ಹೇಳ್ತಾ ಇದ್ದೀನಿ.